ಹನುಮ ಜಯಂತಿ ಇವತ್ತು. ಅಂಡ್ ಹನುಮ ಜಯಂತಿಗೆ ಒಂದ್ಸರಿ ಜೈ ಆಂಜನೇಯ. ಒಳ್ಳೆ ಸೌಂಡೇ ಇಲ್ವಲ್ರ ಯಾಕ್ರೋ? ಜೈ ಆಂಜನೇಯ, ಜೈ ಆಂಜನೇಯ. ವೆರಿ ಗುಡ್.
ಪಕ್ಕದಿಂದ ಬರ್ಬೇಕು ಸೌಂಡು.
ಇವತ್ತು ಹೌದು, ಇಲ್ಲ ಇಲ್ಲ ಮಾಡ್ತೀನಿ, ಅವನ ಆಂಜನೇಯ ಒಂಥರ. ಸೊ ಇವತ್ತು ಡಬ್ಬಿಂಗು KD dubbing start ಮಾಡಿದ್ವಿ. ನಮ್ಮ ಇವತ್ತು ಸ್ಟಾರ್ಟ್ ಆಯಿತು ಡಬ್ಬಿಂಗು ಶುರು ಮಾಡಿದ್ವಿ KD. And ಒಂದೇನಪ್ಪ ಅಂತಂದರೆ ಎಲ್ಲರೂ ಸ್ವಲ್ಪ ಇಕ್ಕಟ್ಟಲ್ಲಿ ಬಂದಿದ್ದೀರಾ. ಆ್ಯಂಡ್ ರಿಯಲಿ ಸಾರಿ ಮೊದಲನೇದಾಗಿ, ಯಾಕೆಂದರೆ ಆಕಾಶ್ ಸ್ಟುಡಿಯೋ ಒಂದು ಸ್ವಲ್ಪ ಇದಿದೆ, ಬಟ್ ಟೆಕ್ನಿಕಲ್ ಗುಡ್, ಬಟ್ ಸ್ವಲ್ಪ ಚಿಕ್ಕದಿರೋದ್ರಿಂದ ನೀವು ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಮೊದಲನೇದಾಗಿ ಸಾರಿ ಹೇಳ್ತಾ, ಆ್ಯಂಡ್ then ಇವತ್ತಿಂದ KD dubbing ಎಲ್ಲರೂ ಬಂದಿರೋದಕ್ಕೆ ತುಂಬ ಖುಷಿ ಆಯಿತು. ಆ್ಯಂಡ್ ಇದೇ ತಿಂಗಳು 24ನೇ ತಾರೀಕು 24th first song release ಆಗ್ತಿದೆ. ಆ್ಯಂಡ್ ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಪ್ರೀತಿ ಹೀಗೆ ಇರಲಿ ಅಂತ ಕೇಳ್ತಾ thank you, thank you so much. ಮೈದ ಮಾತಾಡ್ತಾನೆ.
ನೆಕ್ಸ್ಟ್ ಶೆಡ್ಯೂಲ್ ಬೇರೆ ಇದಾದ್ಮೇಲೆ.
ಅಣ್ಣ, ಪ್ರಶ್ನೆಗಳಾದಮೇಲೆ ಶೂಟ್ ಮಾಡೋಣ.
ಓಕೆ,
ಇಲ್ಲಿ ಬಂದಿರೋ ಎಲ್ಲ ಮಾಧ್ಯಮದವ್ರಿಗೆ, ಡಿಜಿಟಲ್ ಚಾನಲ್ಸ್ ಅವ್ರಿಗೆ, ಎಲ್ಲ ವೀಕ್ಷಕರಿಗೂ ಆ್ಯಂಡ್ ಎಸ್ಪೆಷಲಿ ನನ್ನ ಎಲ್ಲ VIPs ಎಲ್ರಿಗೂ ನಮಸ್ಕಾರ. ಇವತ್ತು ವಿಶೇಷ ಏನು ಅಂದರೆ ಡಿಸೆಂಬರ್ 12ನೇ ತಾರೀಕು ನಮ್ಮ ಬಾಸ್ದು ಹನುಮ ಜಯಂತಿ.
ಸರ್, ಕ್ಯಾಮ್ ಲುಕ್ ಮೇಲೆ ಯಾವ ನೋಡ್ತಾ
ಈ ದಿವಸ ಒಂದು ಪಾಸಿಟಿವ್ ವೈಬ್ಸ್ ಏನು ಅಂದರೆ ನಮ್ಮ KD ಚಿತ್ರದ ಡಬ್ಬಿಂಗ್ ಶುರು ಆಗಿದೆ. ಇವತ್ತಿಂದ KD ಚಿತ್ರದ ಪ್ರಮೋಷನ್ಸು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಪಾಸಿಟಿವ್ ಆಗಿದೆ. ಈ ಚಿತ್ರದ ನಿರ್ಮಾಪಕರು ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ವೆಂಕಟ್ ಸರು ಆ್ಯಂಡ್ ಸುಪ್ರೀತ್ ಅವರು, ನಿರ್ದೇಶಕರು ನಮ್ಮ ಸ್ಟಾರ್ ನಿರ್ದೇಶಕರು ಪ್ರೇಮಣ್ಣ ಆ್ಯಂಡ್ ಆಲ್ಸೋ ಮೇಡಮ್ ರೇಷ್ಮಾ ಮೇಡಮ್ ಜೊತೆಗೆ ಮಾಡ್ತಾಯಿದ್ದೀವಿ. ಇದೇ ಡಿಸೆಂಬರ್ 24ನೇ ತಾರೀಕು ಒಂದು ಸಾಂಗ್ ರಿಲೀಸ್ ಮಾಡ್ತಾ ಇದ್ದೀವಿ. ಸಾಂಗ್ ಹೆಸರು ಶಿವ ಶಿವ ಅಂತ. ಆನಂದ್ ಆಡಿಯೋ ಚಾನಲಲ್ಲಿ 24th ನೀವು ವಿಟ್ನೆಸ್ ಮಾಡ್ಬೋದು. Definitely it will be a good song ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. 15th announce ಮಾಡ್ತೀವಿ ಆ್ಯಕ್ಚುಲಿ ಎಲ್ಲಿ ಎಲ್ಲಿ ಅಂತ
ಡೇಟು ಜಾಗ, ಇದು ಡೇಟ್ ಹೇಳಿದ್ದೀವಿ, ಜಾಗ ಟೈಮಿಂಗ್ಸು 15th
15th ಹೇಳ್ತೀವಿ. ಆ್ಯಂಡ್ ಒಂದು ರಿಕ್ವೆಸ್ಟ್ ಏನು ಅಂದರೆ ಎಲ್ಲ KANNADA ಕಲಾಭಿಮಾನಿಗಳಿಗೂ ನಿಮ್ಮ ಪ್ರೋತ್ಸಾಹ, ಆಶೀರ್ವಾದ ಅತ್ಯಗತ್ಯ. ದಯವಿಟ್ಟು ಆಶೀರ್ವಾದ ಮಾಡಿ. LOVE you all. Jaya Anjaneya.
ಅದರ ಕಂದ
ಸೆಂಟ್ರ್.
ಪ್ಲೀಸ್ ಅನ್ನದಾತರು.
ಎಲ್ರಿಗೂ ನಮಸ್ಕಾರ. ನಮ್ಮೊಟ್ಟಿಗೆ ಇವತ್ತು ಬಂದಿರುವಂಥ ಎಲ್ಲರಿಗೂ thank you so much. ತುಂಬ ಖುಷಿ ಆಗ್ತಿದೆ, ಯಾಕಂದರೆ ಇವತ್ತಿಂದ ನಾವು KD ಸಿನಿಮಾದ ಡಬ್ಬಿಂಗ್ ಶುರು ಮಾಡ್ತಿದ್ದೀವಿ. ನನ್ನ ಮೊದಲನೇ ಸಿನಿಮಾನು ಪ್ರೇಮ್ ಸರೇ ನನಗೆ ಡಬ್ಬಿಂಗ್ ಹೇಗೆ ಮಾಡಬೇಕು, ಹೆಂಗೆ ಮಾಡಬೇಕಂತ ಪ್ರತಿಯೊಂದು ತಿದ್ದಿ ಹೇಳ್ಕೊಟ್ಟಿದ್ದು. ಸೊ ಮತ್ತೊಮ್ಮೆ KD ಸಿನಿಮಾಗೆ KANNADA ನಾನೇ ಡಬ್ ಮಾಡ್ತಾ ಇರೋದು ತುಂಬ ಖುಷಿ ಇದೆ. ಎಲ್ಲರೂ ಸಪೋರ್ಟ್ ಮಾಡಿ. ಆ್ಯಂಡ್ 24th ನಮ್ಮ ಸಾಂಗು ರಿಲೀಸ್ ಆಗ್ತಿದೆ. ಸೊ ಒಳ್ಳೆ ದಿವಸ, ಎಲ್ಲರಿಗೂ ಒಳ್ಳೇದಾಗಬೇಕು.
ಕಂಪ್ಲೀಟ್ ಆಗ್ಬಿಡ್ತು.
ಅವ್ರು ಹೇಳಿದಾದ್ಮೇಲೆ ಕಮೆಂಟ್ ಹಾಕಿದ್ರು. ಸೊ ಒಳ್ಳೆ ದಿವಸ, ಒಳ್ಳೆ ಮನಸ್ಸಿಂದ ಶುರು ಮಾಡ್ತಿದ್ದೀವಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ. Thank you so much.
ಮಾತಾಡ್ಬೋದು ಇನ್ನೊಂದು ಮಾತು.
ನಮಸ್ತೆ. KD cinema ಇವತ್ತಿಂದ ಡಬ್ಬಿಂಗ್ ಸ್ಟಾರ್ಟ್ ಆಗಿದೆ. ಫಸ್ಟು ಧ್ರುವ ಸರ್ ಡಬ್ಬಿಂಗ್ ಮಾಡಿದ್ರು, ಅವರಿಂದ ಸ್ಟಾರ್ಟ್ ಆಯಿತು. 24th ಹೇಳಿದಾಗೆ 24th song release ಆಗ್ತಿದೆ. ಎಷ್ಟು ಶ್ರಮ ಪಟ್ಟಿದ್ದಾರೆ ಏನು ಅನ್ನೋದನ್ನು ನೀವು ಸಾಂಗ್ ಕೇಳಿದ ಮೇಲೆ ಗೊತ್ತಾಗುತ್ತೆ. ನಾವು ಸಿನಿಮಾ ಸ್ಟಾರ್ಟ್ ಮಾಡಿದಾಗ ಸರ್ ಒಂದೇ ಕೇಳಿದ್ದು, ಸರ್ ನಿಮ್ಮ ರೆಕಾರ್ಡ್ನ ನೀವೇ ಬ್ರೇಕ್ ಮಾಡಿ, ಬೇರೆ ಇನ್ನೇನು ಬೇಡ ಅಂತಲೇ ಕೇಳಿದ್ದು. ಅದು ಆ ರೇಂಜ್ಗೆ ಈ ಸಿನಿಮಾದಲ್ಲಿ ಸಾಂಗ್ಸ್ ಮಾಡಿದ್ದಾರೆ. ಸೊ 22ನೇ 24ನೇ ತಾರೀಕು ಎಲ್ಲರೂ ಕೇಳ್ತೀರಾ, ಕೇಳ್ಬಿಟ್ಟು ತಮ್ಮ ಒಪಿನಿಯನ್ ಏನು ಕೇಳಿ ತಿಳಿಸಿ. Thank you.
Thank you boss. ಹಾಂ,
ಇನ್ನೇನಾದರೂ ಇದೆಯಾ? ಏನಾದರೂ ಕೇಳೋಗಿದ್ರೆ ಕೇಳಿ ನಿಮ್ಮ ಕಡೆ ಬನ್ನಿ ಸರ್.
ಇಲ್ಲ ಇಲ್ಲ, ಕೂತ್ಕೊಂಬ, ಕೂತ್ಕೊಬೇಕಮ್ಮ.
ನಿಮ್ಮನ್ನೇ.
ಅಲ್ಲ, ಏನೋ ಕೇಳಿ ಅಂದ್ಬಿಟ್ಟು ನಮ್ಲ ಹಾಕೊಂಡ್ಬಿಟ್ರಲ್ಲ.
ಇಲ್ಲ, ಕೂತ್ಕೊ.
ಕೂತ್ಕೊಳ್ಳಿ.
ಅಣ್ಣ, ಒಂಚೂರು ಮೈಕ್ ಯಾರು ನೋಡ್ಕೊಳ್ಳಿ.
ಹಾಂ, ಸೊ 24th ಜಾಗ ಮತ್ತು
ಆಗಲ್ಲ. DJ tech ಮಾತ್ರ ಕೊಡೋದು ಎಲ್ಲ ಇಡೀ ಮೈಕ್.
ಅದು 22ನೇ ತಾರೀಕು ಹೇಳೋಣ, 22ನೇ ತಾರೀಕು
ಟೈಮಿಂಗ್ಸು 24th ಎಲ್ಲಿ ಅಂದರೆ, ಹಾಂ, 15th announce ಮಾಡ್ತೀವಿ.
ಅನೌನ್ಸ್ಮೆಂಟ್ ಮಾಡ್ತೀವಿ. 22ನೇ ತಾರೀಕು ಏನು ಅಂತ ಫುಲ್ ಡೀಟೇಲ್ಸ್ ಇರುತ್ತೆ.
15 ತಾರೀಕಿಂದ ಎಲ್ಲಿ ಯಾವ ಜಾಗ ಅಂತ ಎಲ್ಲ ಇದು ಮಾಡ್ತೀವಿ. 22ಕ್ಕೆ ಜಾಗ ಹೇಳ್ತೀವಿ. ಆ್ಯಂಡ್ ಅಲ್ಲಿ ತುಂಬ ದೊಡ್ಡದಾಗಿರ್ತದೆ ಜಾಗ, ಆರಾಮಾಗಿ ನಿಮ್ಗೇನು ಪ್ರಾಬ್ಲಮ್ ಆಗಲ್ಲ, ಆರಾಮಾಗಿ ಬರ್ಬೋದು, ತೊಂದರೆ ಇಲ್ಲ.
ಮೈಕ್ ಪಾಸ್ ಮಾಡು.
ಆಮೇಲೆ ನಮ್ಮ ಮೈಕ್ಳು ಅದ್ಭುತವಾಗಿ ಡ್ಯಾನ್ಸ್ ಮಾಡಿ ಆ ಸಾಂಗಲ್ಲಿ ತುಂಬ ಅದ್ಭುತವಾಗಿ, ಮತ್ತು ಯಾವುದೋ different kind of song.
question ಕೇಳೋಣ shooting ಎಷ್ಟು
So ಎಲ್ಲರೂ ನಿಮ್ಮ ಆಶೀರ್ವಾದ, ನಿಮ್ಮ ಬ್ಲೆಸ್ಸಿಂಗ್ಸು ಸದಾ ನಮ್ಮ ಮೇಲೆ ಹೀಗೇ ಇರಲಿ.
ಹಂಗಂತ ಬರೀ ಡಬ್ಬಿಂಗ್ ಮಾಡ್ತಾರೆ.
Kannada ಸಿನಿಮಾ ಸೊ ಹೆಂಗೆ ಎಲ್ಲರಿಗೂ ಬ್ಲೆಸ್ ಮಾಡ್ತೀರ ಹಂಗೆ ನಮಗೂ ಬ್ಲೆಸ್ ಮಾಡಿ ಅಂತ ಕೇಳ್ತಾ thank you, thank you so much.
ಬೇರೆ ಕೇಳ್ತೀನಿ ಹೇಳಿ ಏನು.